ಹಳೆಯ ಕಾಲದಲ್ಲಿ ದಕ್ಷಿಣ ಭಾರತದ ಒಂದು ಹಳ್ಳಿಯಲ್ಲಿ ರಾಮು ಎಂಬ ಯುವಕನು ಬದುಕುತ್ತಿದ್ದ. ಬಾಲ್ಯದಲ್ಲಿ ಅನಾಥನಾದ ರಾಮು ಬದುಕಿನಲ್ಲಿ ದಾರಿ ತಪ್ಪಿದ. ಅನ್ನದ ಕಷ್ಟದಿಂದ ಆರಂಭವಾದ ಕಳ್ಳತನ ಅವನ ಅಭ್ಯಾಸವಾಯಿತು. ಮೊದಲಿಗೆ ಅವನು ಬೆಲೆಯಿಲ್ಲದ ಸಾಮಾನುಗಳನ್ನು ಕದಿದು ಹೋಗುತ್ತಿದ್ದ. ಆದರೆ ಸಮಯ ಕಳೆದಂತೆ ಅವನು ಕುತಂತ್ರಿ, ಧರ್ಮಭಂಗಿ ಕಳ್ಳನಾಗಿ ಬೆಳೆದ. ರಾಮು ನಿಶ್ಶಬ್ದವಾಗಿ ಮನೆಗೆ ನುಗ್ಗಿ ಸಾಮಾನುಗಳನ್ನು ಕದಿದು ಕಾಡಿನಲ್ಲಿ ಅವುಗಳನ್ನು ಮಾರುತ್ತಿದ್ದ. ಹಳ್ಳಿಯಲ್ಲಿ ಎಲ್ಲರಿಗೂ ಭಯ, ಅವನನ್ನು ಯಾರು ಹಿಡಿಯಲಾರೆ, ದೇವರು ಕಾಪಾಡಲಾರೆ ಎನ್ನುತ್ತಿದ್ದರು. ಒಂದು ರಾತ್ರಿ ರಾಮು ಪ್ರಸಿದ್ಧ ಶಿವಮಂದಿರದ ಬಾಗಿಲು ಒಡೆದು ಒಳಗೆ ಪ್ರವೇಶಿಸಿದ. ಆ ದೇವಸ್ಥಾನ ನೂರಾರು ವರ್ಷಗಳ ಇತಿಹಾಸವಿರುವುದು. ಒಳಗೆ ದೇವರ ಬೆಳ್ಳಿ ಮುಡಿಗೆ, ಚಿನ್ನದ ಆಭರಣಗಳು ಇರುತ್ತಿದ್ದವು. ರಾಮು ಧೈರ್ಯದಿಂದ ಎಲ್ಲವನ್ನೂ ಕದಿಯಲು ನಿರ್ಧಾರಿಸಿದ. ಆದರೆ ದೇವಾಲಯದ ಒಳಗೆ ಹೆಜ್ಜೆ ಹಾಕಿದ ಕ್ಷಣದಿಂದಲೇ ಅವನ ಮನಸ್ಸು ಕಿರಿಕಿರಿಯಾಗಲು ಆರಂಭವಾಯಿತು. ಆದ ಕೂಡಲೇ ಅವನ ಕಣ್ಣು ದೇವರ ಮೂರ್ತಿಯ ಮೇಲೆ ಬಿದ್ದಿತು. ಶಿವನ ಮುಕುಟ, ನಗುಮುಖ ಮತ್ತು ಶಾಂತ ದೃಷ್ಟಿ. ಒಂದು ಕ್ಷಣಕ್ಕೆ ರಾಮು ತನ್ನ ಜೀವಿತವನ್ನೇ ಪ್ರಶ್ನಿಸಲು ಪ್ರಾರಂಭಿಸಿದ. ನಾನು ಏನು ಮಾಡ್ತಾ ಇವ್ನಿ? ನಾನು ಇದುವರೆಗೆ ಯಾರ ಮೇಲೆ ದಯೆ ತೋರಿಲ್ಲ. ಆದರೆ ಈ ದೈವಿಕ ದೃಷ್ಟಿ ನನ್ನನ್ನು ಏನು ಮಾಡುತ್ತಿದೆ? ಅವನು ಕುಳಿತುಕೊಂಡ. ಮೊದಲು ಆಲೋಚನೆ, ನಂತರ ಪಶ್ಚಾತ್ತಾಪ. ಕಳ್ಳತನಕ್ಕಾಗಿಯೇ ಬಂದವನಿಗೆ ಮೊದಲ ಬಾರಿಗೆ ಧರ್ಮದ ಸ್ಪರ್ಶವಾಯಿತು. ಅವನೊಳಗೆ ಬದಲಾಗುವ ಪ್ರಕ್ರಿಯೆ ಆರಂಭವಾಯಿತು. ದೇವಾಲಯದಲ್ಲಿ ಬೆಳ್ಳಿ ಕೈಲಾಸವನ್ನು ಕೈಗೆ ತೆಗೆದುಕೊಳ್ಳುತ್ತಿದ್ದಂತೆಯೇ ಅವನು ಅದನ್ನು ನೆಲಕ್ಕಿಟ್ಟು ಕೈ ಜೋಡಿಸಿದ. ಪ್ರಭು, ನನ್ನನ್ನು ಕ್ಷಮಿಸಿ. ನಾನು ತಪ್ಪು ಮಾರ್ಗದಲ್ಲಿ ನಡೆದಿದ್ದೇನೆ. ನನಗೆ ಹೊಸ ಜೀವನ ಕೊಡಲಿ. ಅಂದಿನಿಂದ ರಾಮು ಕಳ್ಳತನ ಬಿಟ್ಟು ದೇವಸ್ಥಾನದ ಸೇವಕನಾಗಿ ಕೆಲಸ ಆರಂಭಿಸಿದ. ಜನರು ಮೊದಲಿಗೆ ಅವನ ಮೇಲೆ ನಂಬಿಕೆ ಇಡಲಿಲ್ಲ, ಆದರೆ ಅವನು ಬದಲಾಗಿದ್ದನು. ಪ್ರತಿದಿನ ಹಳ್ಳಿಯಲ್ಲಿ ಅವನು ದೇವಾಲಯ ಶುದ್ಧೀಕರಿಸುವ, ಬಡವರಿಗೆ ಅನ್ನ ನೀಡುವ, ಮಕ್ಕಳಿಗೆ ಪಾಠ ಹೇಳುವ ಕೆಲಸಗಳಲ್ಲಿ ತೊಡಗಿದ. ಕೆಲವೇ ವರ್ಷಗಳಲ್ಲಿ ರಾಮು ರಾಮು ಸ್ವಾಮಿ ಎನಿಸಿಕೊಂಡ. ಒಬ್ಬ ಕಳ್ಳ ದೇವದರ್ಶನದಿಂದ ಧರ್ಮಪಥಕ್ಕೆ ಬಂದನು. ಭಾರತೀಯ ಸಂಸ್ಕೃತಿಯ ದಯೆ, ಧರ್ಮ ಮತ್ತು ಪರಿವರ್ತನೆಯ ಸಾಮರ್ಥ್ಯವನ್ನೇ ಈ ಕತೆ ಸಾರುತ್ತದೆ.